ಕಿತ್ತೂರು ಪಟ್ಟಣದ ಮಹಾಲಕ್ಷ್ಮಿ ಸೊಸೈಟಿಯಿಂದ ಗ್ರಾಹಕರ ಹಣಕ್ಕೆ ಪಂಗನಾಮ ಹಾಕಲಾಗುತ್ತಿದೆ ಎಂದು ಆರೋಪಿಸಿ ನೂರಾರು ಗ್ರಾಹಕರು ಬ್ಯಾಂಕಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಜಗನು ಮಾರಲ್ರಿ, ಜಗ ಎಲ್ಲಕ್ಕೆ ಅಂತ ಹೇಳುವಲ್ರಿ. ಗಿರಾಕಿ ತಗೊಂಡ್ರ
ಗೊತ್ತಿಲ್ಲ, ನನ್ ರೊಕ್ಕ ನನಗ್ ಬೇಕಿ ಸದ್ಯ. ಜಗ ನನಗ್ ಸಂಬಂಧ ಇಲ್ಲ.
ರೇಟ್ ಕೆಡಿಸ್ಬೇಡ್ರಿ ಓಯ್.
ರೊಕ್ಕ ನನಗ್ ಸಂಬಂಧ.
ಮಾಡಿಸ್ಕೊಳ್ಬೇಕ್ರಿ, ರೇಟ್ ಕೆಡಿಸ್ಕೋಬೇಡ್ರಿ.
ಎಡಿ ಕಮಿಷನ್ ರೊಕ್ಕ ಬೇಕಿ ಸದ್ಯ.
ನೋಡಿ, ರೊಕ್ಕ ಜವಾಬ್ದಾರಿ ಹೊರ. ಅಲ್ಲ, ನಿನಗೆ ಸಂಬಂಧಿತ ಸಂಸ್ಥಾ. ಏ, ಒಂದ್ ನಿಮಿಷ. ಈ ಸಂಸ್ಥಾ ನಿಮಗೇನ್ ಸಂಬಂಧ ಇದೆ? ಮತ್ ನೀ ಯಾಕೆ ಆಕಿಗೆ ಮಾತಾಡ್ತಿ? ಇವ್ರು ಕೊಟ್ಟಾರೋ, ಇವ್ರು ಕೊಟ್ಟಾರೋ, ಇವ್ರು ಕೊಟ್ಟಾರೋ. ನಿನಗೆ ಈ ಸಂಸ್ಥಾ ಏನ್ ಸಂಬಂಧ? ಬ್ಯಾಡ್ತಲ್ರಿ. ನೀವು ನಾಟಕ ಮಾಡಂತ ಸಂಬಳ ನಗ್ಬೇಡ್ರಿ. ನಾಲ್ಕು ಪರಿಸ್ಥಿತಿ ಕೆಡ್ಸ್ಕೊತೀರಿ ಗ್ಯಾರಂಟಿ. ನೀವು ನಾಟಕ ಮಾಡ್ಬೇಕಂತ ಯಾರು ಉಳಿಲ್ಲ.
ರೊಕ್ಕ ಕೊಡ್ರಿ ಮಾತಾಡ್ರಿ.
ರೊಕ್ಕ ಕೊಟ್ಟು ಮಾತಾಡ. ನಿನಗೇನ್ ಸಂಸ್ಥಾ ಅಲ್ವಾ? ನೀ ಇದ್ರಾಗ ಯಾವ್ದಾಗದಿ? ಯಾವ್ದಾಗದಿ? ಆ ಹುಡುಗಿ ಕೇಳ್ತೀನಿ, ನಿನಗೇನ್ ಸಂಬಂಧ? ಅಲ್ಲ, ಇಲ್ಲ.
ಇಲ್ರಿ,
ಏ, ಬಾಯ್ ಮುಚ್ಚಬೇಡ್ರಿ. ಇಲ್ಲ, ನಿನ್ ಕೈ ಮಾಡ್ಬಾರ್ದಂತ ಕೊಡಲ್ಲ ಅಂತ ಹೇಳ್ಬೇಕಾದ್ರೆ ನೋಡ್ರಿ. ಏನ್ ಮಾಡ್ತಿ ಅಂತ ಹೇಳ್ತಿತ್ತು. ಏ, ಕೊಡಲ್ಲ ಅಂತ ಹೇಳು. ಕೊಡಲ್ಲ ಅಂತ ಹೇಳು. ಕೊಡಲ್ಲ ಅಂತ ಹೇಳು. ನೀನು ರೊಕ್ಕ ಕೊಡಲ್ಲ ಅಂತ ಹೇಳು. ಮಾತಾಡಲ್ಲ, ಅಪ್ಪನ ಹೆಸ್ರು ಹೇಳು. ನಮ್ಮ ಅಪ್ಪನ
ನಾವು ಕಟ್ಟಿರುವ ಹಣ ಕೊಡಿ ಎಂದು ಬ್ಯಾಂಕಿನ ಅಧ್ಯಕ್ಷರು ಹಾಗೂ ಪಿಗ್ಮಿ ಕಲೆಕ್ಟರ್ಗಳ ಮುಂದೆ ಅಂಗಲಾಚಿ ಬೇಡಿಕೊಂಡ ಗ್ರಾಹಕರು.
ಬ್ಯಾಂಕ್ ಹಿಂಗಾಗೈತಿ, ನಾವು ತುಂಬಿಸ್ಕೊಂಡಿಲ್ಲ ರೊಕ್ಕ ಅಂತ ಹೇಳ್ಬೇಕಿತ್ರಿ ಇವ್ರು. ಮತ್ತೆ ಇವ್ರು ಜವಾಬ್ದಾರಿ ಅದ. ಇವ್ರು ಪ್ರತಿದಿನ ಬ್ಯಾಂಕ್ ಬಂದ್ ಆಗಿದ್ದು ಬಂದ್ ತುಂಬಿಸ್ಕೊಂಡಿಲ್ಲ.
ಸೂಕ್ತ ನಿರ್ದೇಶನ ನೀಡದೆ ಅವರ ಮೇಲೆ ಇವರು, ಇವರ ಮೇಲೆ ಅವರು ಮೊಂಡುವಾದ ಪ್ರದರ್ಶಿಸಿ ಗ್ರಾಹಕರು ಮತ್ತಷ್ಟು ಆಕ್ರೋಶಗೊಳ್ಳುವಂತಹ ಪರಿಸ್ಥಿತಿಯಾದ ನಂತರ ಜನವರಿ 21ರವರೆಗೆ ಅವಧಿ ನೀಡುವಂತೆ ಗ್ರಾಹಕರ ಮನ ಒಲಿಸುವಲ್ಲಿ ಯಶಸ್ವಿಯಾದ ಬ್ಯಾಂಕ್ ಅಧ್ಯಕ್ಷರು. ವರದಿ ಮಂಜುನಾಥ್ ಮಣ್ಣವಡ್ಡರ.
ಚೇರ್ಮನ್ ಸಹಿ ಇಲ್ಲ, ಸೆಕ್ರೆಟರಿ ಸಹಿ ಇಲ್ಲ, ತಾರೀಕಿಲ್ಲ. ಇಂಥವ್ ಎಷ್ಟ್ ಅದಾವ ಅಂತ ತಿಳ್ಕೊಬೇಕ. ಎಲ್ಲರೂ ಬಂದಿರು.
ಅಲ್ಲ, ಅಲ್ಲ.
ಎಲ್ಲರೂ ಕೂಡಿಲ್ಲ.
ಈ ಠೇವಣಿದಾರ ಯಾರು ಬಂದಾರ? ಡಿಪಾಸಿಟರ್ ಯಾರ ಹೆಸರು ಎಲ್ಲಿದಾರೆ? ಏ, ಒಂದ್ ನಿಮಿಷ ತಡ್ರಿ. ಅಲ್ಲಲ್ಲ, ಅವ್ರು ಎಲ್ಲಿದಾರ?
ಯಾವ್ದೋ FD ಇಟ್ಕೋಬೇಕಂದ್ರ, ತಡ್ರಿ ಒಂದೇ ನಿಮಿಷ. ಯಾವ್ದೋ FD ಇಟ್ಕೋಬೇಕಂದ್ರ ನೀವು ಠೇವಣಿ ನಂಬರ್, ಅಕೌಂಟ್ ನಂಬರ್, ಸರ್ಟಿಫಿಕೇಟ್ ನಂಬರ್ ನೀವು ಬರ್ದಿರ್ತಾರೋ ಇಲ್ಲೋ, ಆ ಠೇವಣಿ ತೊಗೊಂಬಂಗ.
ಮಾತಾಡಕ್ಕೆ
ತೊಂಬ.
ಇದ್ರ ಮೇಲೆ ಸಹಿ ಯಾರ್ದೈತ್ ನೋಡೋಣ ಹಂಗಾರ.
ಏ, ತೊಂಬರ್ರಿ.
ಆ ತಗೊಂಡ್ ಬಂದ್ಬೇಡದನ.
ಅಲ್ಲ, ನಿಮ್ ಸೆಕ್ರೆಟರಿ.
9.
ನಾ ರಿನ್ಯೂವಲ್ ಯಾವ ಮಾಡಿಕೊಟ್ಟಿಲ್ಲ.
ಹಾಂ ರೀ.
ಪ್ರತಿಯೊಂದು ಸಹಿ.
ಆ ರಿಜಿಸ್ಟರ್ ತಕ್ಕೋ.
ಏನ
ತಡಿ ತಡಿ ತಡಿ, ಒಂದ ನಿಮಿಷ.
ರಿನ್ಯೂವಲ್ ನಾ ಯಾವ ಮಾಡಿದಲ್ಲ, ಮ್ಯಾನೇಜರ್ ಮೇಡಮ್ ಸಹಿ ಮಾಡಿದ್ದೆ.
ಸುಳುಕಿ ಅಂತ ಕೊಡ್ರಿ.
ಏ ನೋಡಿ.
10,000 ರೂಪಾಯಿ ಮಾತ್ರ. ಅದನ್ನ ನೀವು ಯಾರಿಗೆ ಕೊಟ್ರಿ, ಏನ್?
10,000.
ಈಗ ಆ ರಿಜಿಸ್ಟರ್ ಓದು ಬ್ಯಾಂಕಿಗೆ ಕೊಡ್ಬೇಕಂದ್ರ ತಗೊಂಡಿರೋ ಇಲ್ಲ ಸರ್?
ಅಕ್ಷರ. ನಾ ಹೇಳೋಣ ಕೇಳ ಒಂದು ಇಲ್ಲ.
ಬರ್ರಿ ಸರ್.
ನೀ ಎಲ್ಲ 2009ರಿಂದ ಐತಿ, 9ರಿಂದ ಅದಕ್ಕಿಂತ ಮೊದಲು ಐತಿ.
ಹಾಂ ರೀ. ಹಾಂ ರೀ.
ಎಷ್ಟೈತಿ?
1990ರಾಗಿಂದ್ರ ಐತಿ ಬಿಡದ ಅದೇನು ಮಾಡೋ ಸಾಲ.
1 ಕೋಟಿ 18 ಲಕ್ಷ ರೂಪಾಯಿ ಮಂದಿ ಕಡೆಯಿಂದ ಸಾಲ ಬರ್ಬೇಕು.
ಹಾಂ ಸರ್.
ನಾ ಹೇಳ್ತಿದ್ದೆ ನಿನಗ, 1 ಕೋಟಿ 18 ಲಕ್ಷ ಬರ್ಬೇಕ ಸಾಲ. ಇಲ್ಲಿ ಕೊಡೋದು ಎಷ್ಟೈತಿ ನಾವು ಮಂದಿಗೆ? ಪಿಗ್ಮಿ ಸಾಲ ಏನ ಬರ್ಬೇಕಾದದ್ದು ಇವೆರಡು ಕೂಡ 1 ಕೋಟಿ 66 ಲಕ್ಷ ರೂಪಾಯಿ ಬರ್ಬೇಕು ನಮ್ಗೆ.
ಕಡೆ ಬರ್ರಿ ಸರ್, ಅವ್ರ ಕಡೆ ಬರ್ರಿ.
ಹ್ಞೂ.
ಕೊಡ್ಬೇಕಾದದ್ದು 1 ಕೋಟಿ 88 ಲಕ್ಷ ಕೊಡ್ಬೇಕು. ಖರೆ ಇದೆಲ್ಲ ಬರ್ಬೇಕಲ್ಲ.
ಮತ್ತೆ ಹಾಂ ರೀ.
ನಾ ಹೇಳ್ಬಿಡ ಕೇಳ. ಆಮೇಲೆ ಇನ್ನೊಂದು, ಈಗ ಸಾವ್ಕಾರ ಅಂತ ಹೇಳಿದ್ರು, ಏನ ಒಂದು ಸೂತ್ರ ಹೇಳಿದ್ರು, ಇದಕ್ಕೆ ನಾವೊಂದು ಹೇಳ್ತೇನೆ. ಈಗೇನು ಇವ್ರು ಪಿಗ್ಮಿ ಅವ್ರೇನು ಸಾಲ ಕೊಟ್ಟಾರಲ್ಲ, ಇದನ್ನಂತಿ ಮೆಂಬರ್ ಸಾಲ ವಸೂಲು ಮಾಡಬೇಕಾ, ಅವ್ರ ಮೇಲೆ ನಾವು ವಕೀಲ ಒಪ್ಪಿಸ್ಕೊಟ್ಟಿವಿ. ನಾವು ಮಾಡೋ ಪ್ರಯತ್ನನ ಮ್ಯಾಕ್ಸಿಮಮ್ ಮಾಡಿದೆವು.
ಹ್ಞೂ.
ಯಾಕಂದ್ರೆ ಏನು ಪರಿಸ್ಥಿತಿ ಹೆಂಗೈತೆ ಅಂತ ಹೇಳ್ತಾನೆ ಕೇಳ್ತೇನೆ. ಒಂದಷ್ಟು ಮಂದಿಗೆ ಇಲ್ಲ, ಇನ್ನು ಅವ್ರು ಕಚೇರಿಗೆ ಹೋಗೋದು ಅಷ್ಟೇ ಉಳ್ದೈತಿ. ಮತ್ತು ಬೇಗಳನ್ನು ಬೇಯಿಸ್ಕೊಂಡಿದ್ದೆವು, ಬೇದು ಬೇಯ್ದೆವು, ಎರಡೂ ಕಡೆಯಿಂದ ಆಗೈತೆ. ಒಂದಷ್ಟು ಮಂದಿ ಕೆಟ್ಟಾಗಿನೂ ರೊಕ್ಕ ವಸೂಲು ಮಾಡಿದೆವು. ಇಲ್ಲಿ ನಮ್ಮ ಚೇರ್ಮನ್ ತೀರ್ಕೊಂಡಾಗ 15,000 ರೂಪಾಯಿ ಬ್ಯಾಲೆನ್ಸ್ ಇತ್ತು
2023ರಾಗ.
22ರಾಗ.
ಹ್ಞೂ.
ಏನ ಒಟ್ಟ ಇಲ್ಲಿ ಮಟ್ಟ ನಾವು ಹೆಚ್ಚು ಕಡಿಮೆ ಒಂದು ಪಿಗ್ಮವ್ರಂತಿ ಯಾವನು ನಮ್ಮ ಅವಧಿ ಮುಗಿ ಮಟ್ಟ ಯಾರೂ ನಿಂತು ಕೊಟ್ಟಿಲ್ಲ, ಎಲ್ಲರೂ ರೊಕ್ಕ ಕೊಟ್ಕೊಂತ ಬಂದೀವಿ. ಎಫ್ ಡಿ ಅವರು ಯಾವ ನಿಂತು ಕೊಟ್ಟಿಲ್ಲ. ಅಕಸ್ಮಾತ್ ಕಡಿಮೆ ಆದ್ರೂ ನಾನು ಅಂತಕಿನ ರೊಕ್ಕ ಹಾಕಿ ಬಂದ ಮೇಲೆ ನಮ್ಗೆ ಕೊಡಪ್ಪ ಅಂತ ಹೇಳಿ. ಇದು ನಾವೇನು ಜೂನ್ ಮಠ ಯಾವ ನಿಂತು ಕೊಟ್ಟಿಲ್ಲ. ಕೇಳ್ಬೇಕಾರೆ ಅವ್ರನ್ನ ಯಾವ ನಿಂತು ಕೊಟ್ಟಿಲ್ಲ ಅಂತ ಕೇಳ್ಬೇಕಾರೆ. ಅವ್ರು ತೊಗೊಂಬರ್ತಿದ್ರು, ವಸೂಲು ಮಾಡ್ತಿದ್ರು, ಮಂದಿ ಕೊಡ್ತಿದ್ರು, ಸಹಿ ಮಾಡತ್ತಿದ್ರು, ಸಹಿ ಮಾಡ್ತಿದ್ವು. ಇವಂಗೂ ಕಡಿಮೆ ಆದಾಗ ರೊಕ್ಕ ಕೊಟ್ಟೇನೆ. ಅವಂಗೆ ಎಫ್ ಡಿ ಅವ್ರು ಕಡಿಮೆ ಆದಾಗ ನನ್ನ ಕೈಲೇ ರೊಕ್ಕ ಕೊಟ್ಟು ಅವ್ರು ನಿಲ್ಲಿಸಿ ಹೋಗ್ಬಾರಪ್ಪ, ಕರ್ಕೊಂಡು ಹೋಗು, ರೊಕ್ಕ ಕೊಡು. ಈ ನಿಂದ ಒಂದು ಪಿಗ್ಮಿ ಕಡಿಮೆ ಆದಾಗ ಕೊಟ್ಟಿದ್ದು ನೆನಪೈತಿ ನಿನಗೆ?
ಕೊಟ್ಟಿದ್ರು.
ನಾನು ಅದಕ್ಕಿನ ರೊಕ್ಕ ಕೊಟ್ಟು ಕೊಡ್ತತಿ.
ಕೊಟ್ಟರು.
ಒಂದು ಸಮಾಧಾನ ವಿಚಾರ ಮಾಡಿ ಕೊಟ್ಟು ಆಮೇಲೆ ನಾವು ಅವ್ರು ರೊಕ್ಕ ಕೊಟ್ಟ ಮೇಲೆ ನಾ ಇಸ್ಕೊಂಡೆ.
ಕೊಟ್ಟರು.
ಇಷ್ಟೆಲ್ಲ ಇದ್ದಾಗ ಈಗ ಸಾಲ ವಸೂಲು ಮಾಡೋದು ಕಷ್ಟ ಐತಿ. ಎದ್ರದ್ದು ಮೆಂಬರ್ ಸಾಲ ಅಂತಿ ಅವ್ರ ಕಾಯ್ದೆಸರಿ ಏನೈತಿ, ನಾವು ಏನ ಮಾನ್ಯ ಅವ್ರು ಏನು ಆಫೀಸ್ ಮೆಂಬರ್ ಮಾತಾಡಿ ಬಂದೆವು, ಹೆಂಗೆ ಕೇಸ್ ಹಾಕ್ಬೇಕು ಏನು ಮಾಡ್ಬೇಕು ನಾವು ಹೇಳ್ತೇವೆ ಅಂತಾರೆ. ಪಿಗ್ಮಿ ಸಾಲಕ್ಕೆ ಅವ್ರ ಜವಾಬ್ದಾರಿ ತೊಗೊಳಕ್ತಾ ಇರಲಿಲ್ಲ. ಯಾರು? ಅಸಿಸ್ಟೆಂಟ್ ಸಾವ್ಕಾರ. ಪಿಗ್ಮಿ ಸಾಲದವರು ಪಿಗ್ಮಿ ಅವ್ರದ್ರು ವಸೂಲು ಮಾಡ್ತಾರೆ. ಯಾಕಂದ್ರೆ ಅವ್ರು ವ್ಯವಹಾರ ಇರ್ತದೆ, ಅವ್ರು ಕೊಟ್ಟಿರ್ತಾರೆ. ಈ ಪಿಗ್ಮಿ ಸಾಲ ನೀವು ವಸೂಲು ಮಾಡ್ತೇವಂದ್ರೆ ಲೆಕ್ಕ ಮಾಡಿ ಉಳಿದ ಲೆಕ್ಕಕ್ಕೆ ಮುತ್ತೂರು ಸಾವುಕಾರ ನಾವು ಕೂಡಿ ಅಂತ ಏನಾರು ವಿಚಾರ ಮಾಡ್ತೇವೆ.